ಅಸ್ಸಾಮ್ ರಹಮತುಲ್ಲಾ ಇದೊಂದು ಅತ್ಯಂತ ಸುಂದರ ನೀತಿ ಬೋಧಕ ಒಂದು ಸತ್ಯಕಥೆ ಹಝ್ರತ್ ಇಬುನ್ ಅಬ್ಬಾಸ್ ಅಲ್ಲಾಹನ್ನವರು ಹೇಳುತ್ತಾರೆ ನಾನು ಒಮ್ಮೆ ಹಜ್ರತ್ ಉಮರ್ ಬಿನ್ ಖತ್ತಾಬ್ರಲ್ಲಿ ಅಲ್ಲವನವರ ಜೊತೆಯಲ್ಲಿದ್ದೆ ಆಗ ಅವರು ಕುರುಡು ಮತ್ತು ಕುಂಟ ಆಗಿರು ಆಗಿದ್ದಂತಹ ಮುದುಕನನ್ನು ಕಂಡರು ಆ ಮುದುಕನನ್ನು ಅವರ ಮುಂದೆ ಸಾಗುತ್ತಿದ್ದ ಕೆಲವು ಮಂದಿ ಬಿಗಿಯಾಗಿ ಕಟ್ಟಿ ನಿರ್ದಯದಿಂದ ಎಳೆದೊಯ್ಯುತ್ತಿದ್ದರು ಹಜ್ರತ್ ಉಮರ್ ಬಿನ್ ಹತ್ತಾ ಬರಲಿಲ್ಲ ಅನ್ನೋರು ಆ ದೃಶ್ಯವನ್ನು ಕಂಡು ಹೇಳುತ್ತಾರೆ ನಾನು ಇವತ್ತು ಕಂಡಂತಹ ಕೆಟ್ಟ ದೃಶ್ಯವನ್ನು ನಾನು ಯಾವತ್ತೂ ಕಂಡಿಲ್ಲ ಅಂತೇಳಿ ತರುವಾಯ ಅಲ್ಲಿಗೆ ಅಯಾಲ್ ಎಂಬ ವ್ಯಕ್ತಿಯೊಬ್ಬರು ಅಲ್ಲಿಗೆ ಬರುತ್ತಾರೆ ಅವರು ಆ ಮುದುಕನ ಕುರಿತಂತೆ ಪೂರ್ತಿ ವೃತ್ತಾಂತವನ್ನು ಹೇಳತೊಡಗುತ್ತಾರೆ ಅಮಿರುಲ್ ಮೊಮಿನಿನ್ ಸೊಬಗಾ ಎಂಬ ವ್ಯಕ್ತಿಗೆ ಒಟ್ಟು ಹತ್ತು ಮಕ್ಕಳಿದ್ದರು ನಾನು ಅವರ ಪಿತೃ ಸಹೋದರನ ಮಗ ನನ್ನ ತಂದೆಯ ಮಕ್ಕಳ ಪೈಕಿ ನನ್ನ ಹೊರತು ಬೇರೆ ಯಾರೂ ಈಗ ಬದುಕಿಲ್ಲ ನಾನು ಅವರ ಮನೆಯ ಹತ್ತಿರಲ್ಲೇ ವಾಸಿಸುತ್ತಿದ್ದಂತಹ ಅವರ ನೆರ ಹೊರೆಯವನಾಗಿದ್ದೆ ಅವರೆಲ್ಲರೂ ನನ್ನ ಆಪ್ತ ಸಂಬಂಧಿಗಳು ಆದರೂ ಅವರು ನನಗೆ ಹಲವು ತೆರಳಾದ ಹಿಂಸೆಯನ್ನು ನೀಡುತ್ತಿದ್ದರು ನನಗೆ ತೀವ್ರ ತರದ ಕಿರುಕುಳವನ್ನು ನೀಡುತ್ತಿದ್ದರು ನನ್ನ ಸಂಪತ್ತನ್ನು ಅನ್ಯಾಯವಾಗಿ ದೋಚುತ್ತಿದ್ದರು ನನ್ನ ಕೈಯಲ್ಲಿದ್ದ ಹಣವನ್ನು ಕಬಲಿಸುತ್ತಿದ್ದರು ತೀವ್ರವಾಗಿ ನೊಂದುಕೊಂಡು ನಾನು ಅವರಲ್ಲಿ ಅಲ್ಲಾಹನಲ್ಲಿ ಭಯಪಡುವಂತೆ ಎಚ್ಚರಿಸುತ್ತಿದ್ದೆ ನನ್ನ ಮೇಲೆ ಆಗುತ್ತಿದ್ದ ಅನ್ಯಾಯ ಶೋಷಣೆ ಮತ್ತು ಹಿಂಸೆಯನ್ನು ನಿಲ್ಲಿಸುವಂತೆ ಅವರೊಂದಿಗೆ ಪರಿಪರಿಯಾಗಿ ಬೇಡಿಕೊಳ್ಳುತ್ತಿದ್ದೆ ಆದರೆ ಅವರು ಯಾರೂ ನನ್ನ ಮಾತನ್ನು ಕೇಳುತ್ತಿರಲಿಲ್ಲ ನನ್ನ ಮೇಲೆ ನಿರಂತರವಾಗಿ ಶೋಷಣೆ ಮಾಡುತ್ತಲೇ ಇದ್ದರು ನಾನು ಎಲ್ಲವನ್ನು ಹುಡುಗಚ್ಚಿ ಸಹಿಸುತ್ತಾ ಇದ್ದೆ ಹೀಗಿರಲು ಪವಿತ್ರ ರಜಬ್ ತಿಂಗಳು ಆಗಮಿಸಿತು ತೀವ್ರ ಮನನೊಂದ ನಾನು ಆ ಪವಿತ್ರ ತಿಂಗಳಲ್ಲಿ ಆಕಾಶದೆಡೆಗೆ ಕರಗರನ್ನೆತ್ತಿ ಹೀಗೆ ಪ್ರಾರ್ಥಿಸಿದೆ ಯಾ ಯಾವಲ್ಲ ನಾನು ನನ್ನ ಹೃದಯಂತರಾಲಯದಿಂದ ನೊಂದು ಪ್ರಾರ್ಥಿಸುತ್ತಿರುವೆನು ನೀನು ಸೊಬಗಾನ ಹತ್ತು ಮಕ್ಕಳಲ್ಲಿ ಒಬ್ಬನನ್ನು ಹೊರತುಪಡಿಸಿ ಎಲ್ಲರನ್ನು ನೀನು ನಾಶ ಮಾಡಿಬಿಡು ಆ ಓರ್ವ ಮಗನನ್ನು ಕುರುಡ ಮತ್ತು ಕುಂಟನನ್ನಾಗಿ ಮಾಡಿ ಮತ್ತು ಅವನನ್ನು ಬಿಗಿಯಾಗಿ ಬಂಧಿಸಿ ಎಳೆದೊಯ್ಯುವಂತೆ ಮಾಡು ಎಂದು ಪ್ರಾರ್ಥಿಸಿದೆ ಅವರು ಹಾಗೆ ಪ್ರಾರ್ಥಿಸಿದ್ದರಷ್ಟೇ ಅದೇ ವರ್ಷ ಸುಭಗಾನ ಒಂಬತ್ತು ಮಕ್ಕಳು ಒಬ್ಬರ ನಂತರ ಒಬ್ಬರಂತೆ ಜೀವ ಕಳೆದುಕೊಂಡು ಬಿಟ್ಟರು ಅವರ ಪೈಕಿ ಓರ್ವ ಕುರುಡನಾಗಿ ಬಿಟ್ಟ ಅವನ ಕಾಲುಗಳು ಅವನ ಕಾಲುಗಳು ಊಣಗೊಂಡು ಕುಂಟುತ್ತಾ ಸಾಗತೊಡಗಿದ ಈಗ ನೀವು ಕಂಡಿದ್ದೀರಲ್ಲವೇ ಕೆಲವು ಮಂದಿ ಬಿಗಿಯಾಗಿ ಕಟ್ಟಿ ಇರದೊಯ್ಯುತ್ತಿರುವ ದೃಶ್ಯವನ್ನು ಆ ವ್ಯಕ್ತಿ ಅವನೇ ಆಗಿದ್ದಾನೆ ಈ ಕಥೆಯನ್ನು ಕೇಳುತ್ತಿದ್ದಂತೆ ಹಜರತ್ ಉಮರ್ ಬಿನ್ ಖತ್ತಾ ಅವರಲ್ಲೆಲ್ಲ ಅವನು ಹೇಳುತ್ತಾರೆ ಖಂಡಿತವಾಗಿಯೂ ಇದೊಂದು ಅದ್ಭುತವಾದ ಘಟನೆಯಾಗಿದೆ ಈ ಸತ್ಯಕತೆಯಿಂದ ನಮಗೆ ತಿಳಿದು ಬರುವುದೇನೆಂದರೆ ಯಾವತ್ತೂ ಯಾರನ್ನೂ ಕೂಡ ಹಿಂಸಿಸಬಾರದು ಯಾರ ಹಣವನ್ನು ಕೂಡ ದೋಚಬಾರದು ಯಾರಿಗೂ ಬೆಸಗಬಾರದು ಯಾರಿಗಾದರೂ ಬೆಸಗಿದರೆ ಅವರೇನಾದರೂ ಮನನೊಂದು ಪ್ರಾರ್ಥಿಸಿದರೆ ಖಂಡಿತವಾಗಿ ಅಲ್ಲಾಹನ ಅವರ ಪ್ರಾರ್ಥನೆ ಸ್ವೀಕರಿಸುವನು ಇತ್ತಕು ದಾವತಲ್ ಅಲ್ ಮರ್ದಿತನ ಪ್ರಾರ್ಥನೆಯ ಬಗ್ಗೆ ಭಯಪಡಿರಿ ಎಂದು ಹುಜೂರ್ ಸಲ್ಲಾಹುಲಿಂ ನಮಗೆ ತಿಳಿಸಿಕೊಟ್ಟಿದ್ದಾರೆ ಮರ್ದಿತರು ಅಕ್ರಮಕ್ಕೆ ಒಲಗ ಒಲಗಾದವರು ಅನ್ಯಾಯಕ್ಕೊಳಗಾದವರು ಶೋಷಿತರು ಮನನೊಂದು ಅಲ್ಲಾಹನಲ್ಲಿ ಕರವೆತ್ತಿ ಪ್ರಾರ್ಥಿಸಿದರೆ ಖಂಡಿತವಾಗಿ ಅಲ್ಲಾಹನು ಉತ್ತರ ನೀಡಿಯನ್ನು ನೀಡುತ್ತಾನೆ ವಿಶೇಷವಾಗಿ ಪವಿತ್ರವಾದಂಥ ರಜಬ್ ತಿಂಗಳಲ್ಲಿ ದುವಾಕ್ಕೆ ಇಜಾಬತ್ತಿರುವಂಥ ತಿಂಗಳಾಗಿದೆ ದುವಾ ಸ್ವೀಕರಿಸುವಂಥ ತಿಂಗಳಾಗಿದೆ ಆ ತಿಂಗಳಲ್ಲಿ ಯಾರಾದರೂ ಮನೊಂದು ಅಲ್ಲಾಹನಲ್ಲಿ ಪ್ರಾರ್ಥಿಸಿದರೆ ಖಂಡಿತವಾಗಿ ಅದಕ್ಕೆ ಉತ್ತರ ನೀಡುತ್ತಾನೆ ಆದ್ದರಿಂದ ರಜಬ ತಿಂಗರ ಆ ಪಾವಿತ್ರತೆಯನ್ನು ಕಾಪಾಡಿಕೊಂಡು ನಾವು ಯಾರಿಗೂ ಅನ್ಯಾಯವೆಸಗದೆ ಯಾರಿಗೂ ಕಿರುಕುಲ ನೀಡದೆ ಯಾರಿಗೂ ಹಿಂಸೆಯನ್ನು ನೀಡದೆ ಇಸ್ಲಾಮಿನ ಶಿಷ್ಟಾಚಾರಗಳನ್ನು ಪಾಲಿಸಿ ಬದುಕಲು ನಾವು ಪ್ರಯತ್ನಿಸಬೇಕು ಪವಿತ್ರ ಅಜಬ್ ತಿಂಗಳನ್ನ ಗೌರವಿಸಲು ಪ್ರಯತ್ನಿಸಬೇಕು ಅಲ್ಲಾಹನದಕ್ಕೆ ಅನ್ನೊಂದಕ್ಕೆ ತೋಫಿಕ್ ನೀಡಲಿ ಹಾಮೀನು ಯಾರ ಬಲೇಕು